ನಮಸ್ಕಾರ ವೀಕ್ಷಕರೇ, welcome back to important video ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಏನಪ್ಪ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ 8ನೇ ಕಂತಿನ ಹಣ ಇನ್ನೂ ಬಂದಿಲ್ವಾ? ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಿಮಗೆ ಎಲ್ಲರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಮತ್ತು gruhalaxmi yojane ಬಗ್ಗೆ ಕೆಲವು ಅಪ್ಡೇಟ್ಸನ್ನು ಕೊಟ್ಟಿದ್ದಾರೆ. ಅದರ ಬಗ್ಗೆ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋನ ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಹಾಗೆ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ವೀಕ್ಷಕರೇ, ಇವಾಗ ನಾನು ಡೈರೆಕ್ಟ್ ಆಗಿ ವಿಡಿಯೋ ಬಗ್ಗೆ ಬರುವುದಾದರೆ, ಇಲ್ಲಿ ನೀವು ಎಲ್ಲರೂ ಕೂಡ gruhalaxmi yojane ಅಡಿ ಪ್ರತಿ ತಿಂಗಳು ಕೂಡ 2,000 ರೂಪಾಯಿನ ಪಡೆದುಕೊಳ್ತಾ ಇದ್ದೀರಾ. ಆದ್ರೆ ಇಲ್ಲಿ ಏನಾಗಿದೆ ಅಂದ್ರೆ, 8ನೇ ಕಂತಿನ ಹಣ ಬಿಡುಗಡೆ ಆಯ್ತು. ನಿಮಗೆ ಎಲ್ಲರಿಗೂ ಕೂಡ 100% ಕನ್ಫರ್ಮ್ ಗೊತ್ತಾಗಿದೆ 8ನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ. ಆದ್ರೆ ಇಲ್ಲಿ 8ನೇ ಕಂತಿನ ಹಣ ನಿಮಗೆ ಇನ್ನೂ ಎಷ್ಟೊಂದು ಜನಕ್ಕೆ ಬಂದಿಲ್ಲ. ಆದ್ದರಿಂದ ನೀವು ಸಾಕಷ್ಟು ಜನ ಕಮೆಂಟ್ ಹಾಕುತ್ತಿರುವುದು 8ನೇ ಕಂತಿನ ಹಣ ಬಂದಿಲ್ಲ ಅಂತ ಕಮೆಂಟ್ ಹಾಕುತ್ತಿದ್ದೀರಿ. ಅದರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಖುದ್ದಾಗಿ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಮತ್ತೆ ಅದರ ಜೊತೆಗೆ ಎಷ್ಟೊಂದು ಜನಕ್ಕೆ ಇನ್ನೂ ಮಿಕ್ಕಿದ್ದು ಅಮೌಂಟ್ ಏನ್ ಬಂದಿರಲ್ಲ, ಏನ್ ಪೆಂಡಿಂಗ್ ಆಗಿದೆಯಲ್ಲ, ಅದು ಕೂಡ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಅದರ ಬಗ್ಗೆ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ಒಂದು ಇನ್ಫಾರ್ಮೇಶನ್ ಕೊಡುತ್ತೇನೆ ನಿಮಗೆ. ಇಲ್ಲಿ 9ನೇ ಕಂತಿನ ಹಣ ಇನ್ನು ಯಾರಿಗೂ ಕೂಡ ಬಂದಿಲ್ಲ. ಯಾಕೆಂದ್ರೆ 9ನೇ ಕಂತಿನ ಹಣ ಇನ್ನೂ ಬಿಡುಗಡೆ ಮಾಡಿಲ್ಲ ಸರ್ಕಾರದಿಂದ. ಆದ್ರೆ ಸ್ವಲ್ಪ ಕ್ಲಾರಿಫೈ, ಯಾಕೆಂದ್ರೆ ಎಷ್ಟೊಂದು ಜನ 8ನೇ ಕಂತಿನ ಹಣ ಇನ್ನೂ ರಿಸೀವ್ ಮಾಡಿಕೊಂಡಿರಲ್ಲ, 9ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಕೇಳುತ್ತಿದ್ದೀರಾ. ಅದಕ್ಕೋಸ್ಕರ ಇವಾಗ gruhalaxmi yojane ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನು ಅಪ್ಡೇಟ್ ಅನ್ನ ನೀಡಿದ್ದಾರೆ, ಅದರ ಬಗ್ಗೆ ನಿಮಗೆ ಇವಾಗ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಇವಾಗ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಮಧ್ಯದಲ್ಲಿ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಇಲ್ಲಿ ನಿಮಗೆ ಎಲ್ಲರಿಗೂ ಕೂಡ gruhalaxmi yojane ಇದು 6ನೇ ಕಂತು 7ನೇ ಕಂತುವರೆಗೂ ಕೂಡ ಹಣ ಬಂದಿದೆ. ಇನ್ನು ಎಷ್ಟೊಂದು ಜನಕ್ಕೆ, ಸ್ವಲ್ಪ ಜನಕ್ಕೆ ಏನಾಗಿದೆ ಅಂದ್ರೆ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ. ಅವರು ಏನ್ ಮಾಡಬೇಕಾಗುತ್ತದೆ ಅಂದ್ರೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವಂತ ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ಯಾರಿಗೆ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ, ಜಸ್ಟ್ ನಿಮ್ಮ ಅಪ್ಲಿಕೇಶನ್ಸ್ಗಳನ್ನ ಚೆಕ್ ಮಾಡಿಸಿಕೊಳ್ಳಿ ಅಂತ ಹೇಳಿದ್ದಾರೆ. ಯಾಕೆಂದ್ರೆ ಎಷ್ಟೊಂದು ಜನರದು GST ಮಾಡಿಸಿಕೊಂಡಿದ್ದಾರೆ, ಮತ್ತೆ ಕೆಲವರದು ಕೆಲವು ಕಾರಣಗಳಿಂದ ಅವರದು ಅಪ್ಲಿಕೇಶನ್ಸ್ಗಳನ್ನ ರಿಜೆಕ್ಟ್ ಆಗಿರುವವರಿಗೆ ಜಾಸ್ತಿ ಜನಕ್ಕೆ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ. ಮತ್ತೆ ಯಾರಿಗೆ ಅಪ್ಲಿಕೇಶನ್ ಸರಿ ಇದ್ದು ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ, ಅವರಿಗೆ ಈ ತಿಂಗಳದು ಬರುವುದಕ್ಕೆ ಸ್ಟಾರ್ಟ್ ಆಗುತ್ತೆ. ಆದ್ರೆ ಯಾರಿಗೆ ಒಂದು ಕಂತಿನ ಹಣನೂ ಕೂಡ ಬಂದಿರಲ್ಲ, ಅವರು ಒಂದು ಸ್ವಲ್ಪ ಅಪ್ಲಿಕೇಶನ್ ಸ್ಟೇಟಸ್ಗಳನ್ನ ಚೆಕ್ ಮಾಡಿಸಿಕೊಂಡ್ರೆ ಬೆಟರ್ ಆಗಿರುತ್ತೆ. ಅಲ್ಲಿ ಏನ್ ಸಮಸ್ಯೆ ಆಗಿದೆ ಫಸ್ಟ್ ಸರಿ ಮಾಡಿಸಿಕೊಂಡರೆ ನಿಮಗೆ ನೆಕ್ಸ್ಟ್ ಇವಾಗ ಹಣ ಬರುವುದಕ್ಕೆ ಸಾಧ್ಯ. ಇವಾಗ ಏಪ್ರಿಲ್ ತಿಂಗಳಲ್ಲಿ ಮೊದಲನೇ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಯಾರಿಗೆ ಪೆಂಡಿಂಗ್ ಅಮೌಂಟ್ ಬಂದಿರಲ್ಲ ಒಂದು ಕಂತು ಅವರಿಗೆ ಮಾತ್ರ, ಮತ್ತೆ ಯಾರಿಗೆ ಐದಾರು ಕಂತು ಬಂದು ಒಂದೆರಡು ಮೂರು ಕಂತಿನ ಹಣ ಬಂದಿರಲ್ಲ, ನೀವು ಏನು ಕೂಡ ತಲೆ ಕೆಡಿಸಿಕೊಳ್ಳುವುದಕ್ಕೆ ಹೋಗಬೇಡಿ. ಇವಾಗ 8ನೇ ಕಂತಿನ ಹಣದ ಜೊತೆಗೆ ನಿಮಗೆ ಬರುತ್ತೆ ಆರಾಮವಾಗಿರಿ.
ಮತ್ತು
ಎಸ್ಪೆಷಲಿ ಏನಾಗಿದೆ ಅಂದ್ರೆ, ಎಷ್ಟೊಂದು ಜನಕ್ಕೆ 7ನೇ ಕಂತು 8ನೇ ಕಂತು ಬಂದಿಲ್ಲ, 9ನೇ ಕಂತು ಬಂದಿಲ್ಲ ಅಂತ ಕಮೆಂಟ್ ಹಾಕುತ್ತಿದ್ದೀರಾ. ಸಾಕಷ್ಟು ಜನ ನಮಗೆ ಕಮೆಂಟ್ ಹಾಕುತ್ತಿರುವುದು 8ನೇ ಕಂತಿನ ಹಣ ಬಂದಿಲ್ಲ ಅಂತ. ಅಂಥವರಿಗೂ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, gruhalaxmi yojane 7ನೇ ಕಂತಿನ ಹಣ ಸ್ವಲ್ಪ ನಿಧಾನಕ್ಕೆ ರಿಲೀಸ್ ಮಾಡಿದ್ರು. ಆದರೆ 8ನೇ ಕಂತಿನ ಹಣಕ್ಕೆ ನಿಮಗೆ ಸಡನ್ ಆಗಿ ನೆಕ್ಸ್ಟ್ ವೀಕಲ್ಲೇ ರಿಲೀಸ್ ಮಾಡಿದ್ರು. 7ನೇ ಕಂತಿನ ಹಣ ಬಿಡುಗಡೆ ಆಗಿದ ತಕ್ಷಣ ಅಂತ ಹೇಳಿದ್ದಾರೆ. ಅದರಿಂದ ನಾವು ಇವಾಗ ಏನು ಮಾಡುತ್ತೀವಿ ಅಂದರೆ, ನಾವೇ ಒಂದು ವೀಕ್ ಹೋಲ್ಡ್ ಮಾಡಿ ಇಟ್ಟಿದ್ದೀವಿ. 8ನೇ ಕಂತಿನ ಹಣ ಯಾರಿಗೂ ಕೂಡ ರಿಲೀಸ್ ಮಾಡುವುದು ಬೇಡ.
ಅಂತ. ಫಸ್ಟ್ 7ನೇ ಕಂತಿನ ಹಣ ಎಲ್ಲರ ಖಾತೆಗೂ ಕೂಡ ತಲುಪಲಿ ಅಂತ ಇದುವರೆಗೂ ಕೂಡ ನಾವು ಹೋಲ್ಡ್ ಮಾಡಿದ್ದೀವಿ ಅಂತ ಒಂದು ವೀಕಲ್ಲಿ. ಇವಾಗ 8ನೇ ಕಂತಿನ ಹಣ ಎಲ್ಲರಿಗೂ ಕೂಡ ಖಾತೆಗೂ ಕೂಡ ಬರುವುದು ನಾಳೆಯಿಂದಾನೇ ಶುರುವಾಗುತ್ತೆ, ಏಪ್ರಿಲ್ 11ನೇ ತಾರೀಕಿನಿಂದ ಅಂತ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ನೀವು ಏನೂ ಕೂಡ ತಲೆ ಕೆಡಿಸಿಕೊಳ್ಳುವ ಅಗತ್ಯ ಇಲ್ಲ. 8ನೇ ಕಂತಿನ ಹಣ ಬಂದಿರುವವರು ಈ ಒಂದು ವಿಡಿಯೋನ gruhalaxmi yojaneಗೆ ಯಾರ್ಯಾರು ಅರ್ಜಿ ಸಲ್ಲಿಸಿದ್ದಾರೆ ಎಲ್ಲರಿಗೂ ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ bye bye, take care friends.